Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪಲ್ಲಿ ಹೌಸ್ ಟು ಹೌಸ್ ಸರ್ವೆ ಮಾಡುವಾಗ H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಓಪನ್ ಆಗಲಿಲ್ಲ ಅಂದರೆ ನಾವು ಹೇಗೆ ಅದನ್ನು ಸರಿಪಡಿಸ್ಕೊಂಡು ಹೌಸ್ ಟು ಹೌಸ್ ಸರ್ವೆಯನ್ನು ಮಾಡುವುದು, ಹಾಗೆಯೇ ಎಲೆಕ್ಟರ್ಸ್ ಡೇಟಾ ಸಿಂಕ್ ಮಾಡುವುದು ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ BLO ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿ OTPಯನ್ನು ಪಡ್ಕೊಂಡು ವೆರಿಫೈ ಮಾಡಿ ಓಪನ್ ಮಾಡ್ಕೊಳ್ಳಿ. ನಂತರ BLO ಆ್ಯಪ್ನ ಹೋಮ್ ಪೇಜ್ ಇದು. H2H survey ಅಂತಿದೆಯಲ್ಲ, ಈ ಒಂದು ಐಕಾನನ್ನು ಕ್ಲಿಕ್ ಮಾಡಿಕೊಂಡು ನಾವು ಹೌಸ್ ಟು ಹೌಸ್ ಸರ್ವೆಯನ್ನು ಮಾಡಬೇಕು. ಹಿಂದಿನ ವಿಡಿಯೋದಲ್ಲಿ ಈ ಒಂದು house to house survey option open ಆಗ್ತಾ ಇರಲಿಲ್ಲ, ಜಸ್ಟ್ ಅದು ಬ್ಲಿಂಕ್ ಆಗಿ ಬ್ಯಾಕ್ ಹೋಗ್ತಾ ಇತ್ತು. ಅದನ್ನು ಹೇಗೆ ಸರಿಪಡಿಸುವುದು ಎನ್ನುವುದನ್ನು ನೋಡೋಣ. ಮೊದಲಿಗೆ ಮೇಲ್ಭಾಗದಲ್ಲಿರ್ತಕ್ಕಂತಹ ಮೂರು ಗೆರೆಗಳು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತಿದೆಯಲ್ಲ, ಅದರ ಹಿಂಭಾಗದಲ್ಲಿರ್ತಕ್ಕಂತಹ ಮೂರು ಗೆರೆಗಳನ್ನು, ಅಡ್ಡಡ್ಡ ಇರ್ತಕ್ಕಂಥ ಮೂರು ಗೆರೆಗಳನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಎಲೆಕ್ಟರ್ ಡೇಟಾ ಸಿಂಕ್ ಅಂತೇಳಿ ಇದೆ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಮೂರು ಆಪ್ಷನ್ ನೋಡ್ಬೋದು. ಟೋಟಲ್ ಎಲೆಕ್ಟರ್ ಡೇಟಾ ಅಂತಿದೆ, ಹಾಗೆಯೇ ಟೋಟಲ್ ವೆರಿಫೈಡ್ ಎಲೆಕ್ಟರ್ ಡೇಟಾ ಅಂತಿದೆ, ಹಾಗೆಯೇ H2H survey status ಅಂತೇಳಿದೆ. ಮೂರು ಆಪ್ಷನ್ಗಳಿದೆ. ಇಲ್ಲಿ ಆನ್ಲೈನ್ ಅಂತೇಳಿ ಆಪ್ಷನ್ ಇದ್ದರೆ ನೀವು ಆಫ್ಲೈನ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಟೋಟಲ್ ಎಲೆಕ್ಟರ್ ಡೇಟಾ ಅಂತಿದೆಯಲ್ಲ, ಇಲ್ಲಿ ಸಿಂಕ್ now ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಸಿಂಕ್ ಮಾಡಿ. ಮೊದಲಿಗೆ 0 ಇರ್ತದೆ, ಆನಂತರ ಇಲ್ಲಿ ಪರ್ಸೆಂಟೇಜ್ ನೋಡ್ಬೋದು, 50% ಹಾಗೆಯೇ 100% ಅಂತೇಳಿ ಬರ್ತದೆ. ಮೊದಲಿಗೆ 0 ಇರ್ತದೆ, ಆನಂತರ ಸಿಂಕ್ ಆದಮೇಲೆ total elector data updated successfully ಅಂತೇಳಿ ಬರ್ತದೆ. ಟೋಟಲ್ ಎಲೆಕ್ಟರ್ ಆ ಒಂದು ಪಾರ್ಟಲ್ಲಿರ್ತಕ್ಕಂತಹ ಒಟ್ಟು ಮತದಾರರ ಸಂಖ್ಯೆಯನ್ನು ಇಲ್ಲಿ ತೋರಿಸಲಾಗ್ತದೆ. ಹಾಗೆಯೇ second one total verified elector data ಅಂತಿದೆಯಲ್ಲ, ಇದನ್ನು ನಾವು ವೋಟರ್ಸನ್ನು ವೆರಿಫೈ ಮಾಡಿದ ನಂತರ ಸಿಂಕ್ ಮಾಡಬೇಕು. ಈಗ ಬ್ಯಾಕ್ ಬನ್ನಿ ಹೋಮ್ ಪೇಜಿಗೆ. ಹೋಮ್ ಪೇಜಿಗೆ ವಾಪಸ್ ಬರಲಿಕ್ಕೆ ಪುನಃ ಈ ಮೂರು ಗೆರೆಗಳನ್ನು ಕ್ಲಿಕ್ ಮಾಡಿಕೊಂಡು ಹೋಮ್ ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ನಾವು BLO ಆ್ಯಪ್ನ ಹೋಮ್ ಪೇಜಿಗೆ ಬರ್ತೇವೆ. ಈಗ H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಈಗ ನಮ್ಮ ಮತದಾರರ ಪಟ್ಟಿಯಲ್ಲಿರ್ತಕ್ಕಂತಹ ಎಲ್ಲ ಮತದಾರರ ಲಿಸ್ಟ್ ಇಲ್ಲಿ ಬಂದಿರ್ತದೆ. ನಂತರ ನಾವು ವ್ಯೂ ಫ್ಯಾಮಿಲಿ ಮೆಂಬರ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ಮತದಾರರನ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ವೆರಿಫೈನ ಮಾಡ್ಬೋದು. ಓಕೆ ಸ್ನೇಹಿತರೆ, ಕೆಲವೊಂದು ಹ್ಯಾಂಡ್ಸೆಟ್ಗಳಲ್ಲಿ ಈ ರೀತಿ ಮಾಡಿದಾಗಲೂ ಕೂಡ ಇಲ್ಲಿ ಎಲೆಕ್ಟರ್ ಡೇಟಾ ಬರದೇ ಇರ್ಬೋದು, ಅಂದರೆ ಸಿಂಕ್ ಆಪ್ಷನ್ನೇ ವರ್ಕ್ ಆಗದೇ ಇರ್ಬೋದು. ಎಲೆಕ್ಟರ್ ಡೇಟಾ ಸಿಂಕ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಕೂಡ ವೈಟ್ ಸ್ಕ್ರೀನ್ ಬಂದು ಹಾಗೇನೆ ಬ್ಯಾಕ್ ಹೋಗ್ತಾ ಇರ್ಬೋದು ಕೆಲವೊಂದು ಹ್ಯಾಂಡ್ಸೆಟ್ಗಳಲ್ಲಿ. ಆಗ ಏನು ಮಾಡಬೇಕು ಅಂತೇಳಿ ನೋಡೋದಾದರೆ ಸ್ನೇಹಿತರೆ, ಎಲೆಕ್ಟರ್ ಡೇಟಾ ಸಿಂಕ್ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ನೀವು ನಿಮ್ಮ BLO ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಬೇಕಾಗ್ತದೆ. ಈ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅನ್ಇನ್ಸ್ಟಾಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಿಮ್ಮ BLO app ಕಳೆದ ವರ್ಷ ಏನು ಉಪಯೋಗಿಸ್ತಾ ಇದ್ರೋ ಈ BLO app ಏನಾಗುತ್ತೆ, ಅನ್ಇನ್ಸ್ಟಾಲ್ ಆಗ್ತದೆ. ಆ ನಂತರ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅಲ್ಲಿ ಸರ್ಚ್ ಬಾರಲ್ಲಿ BLO app ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಆನಂತರ BLO app ಬರ್ತದೆ. ಇಲ್ಲಿ ಇನ್ಸ್ಟಾಲ್ ಅಂತಿದೆ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ ಪುನಃ ಇನ್ಸ್ಟಾಲ್ ಮಾಡ್ಕೊಳ್ಳಿ. Allow BLO app take picture or record video ಅಂತಿದೆ. ಇಲ್ಲಿ ಫಸ್ಟ್ ಒನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ವೈಲ್ ಯೂಸಿಂಗ್ the app ಅಂತೇಳಿ. ಓಕೆ, ಆನಂತರ ನಾವು ಹೊಸದಾಗಿ BLO ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ. ಆನಂತರ ನಾವು ಲಾಗಿನ್ ಆಗಿದ್ದೀವಿ. ಹೋಮ್ ಪೇಜಲ್ಲಿ H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದ ನಂತರ ಈ ರೀತಿ ಎರರ್ ಅಂತೇಳಿ ಬರ್ಬೋದು. ಓಕೆ, ಈಗ ನಾವು ಸಿಂಕ್ ಮಾಡಿಲ್ಲ, ಸಿಂಕ್ ಮಾಡಬೇಕಾಗ್ತದೆ. ಹೊಸದಾಗಿ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ವಿ, ಹಾಗಾಗಿ ಸಿಂಕ್ ಮಾಡಬೇಕು. ಸಿಂಕ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಸಿಂಕ್ ಮಾಡಬೇಕಾಗ್ತದೆ. ಈ ಹಿಂದೆ ಹೇಳಿದಂತೆ ಈ ಮೂರು ಗೆರೆಗಳನ್ನು ಕ್ಲಿಕ್ ಮಾಡಿಕೊಂಡು ಎಲೆಕ್ಟರ್ ಡೇಟಾ ಸಿಂಕ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಆಫ್ಲೈನನ್ನು ಸೆಲೆಕ್ಟ್ ಮಾಡಿಕೊಂಡು ಟೋಟಲ್ ಎಲೆಕ್ಟರ್ ಡೇಟಾ ಅಂತಿದೆಯಲ್ಲ, ಇಲ್ಲಿ ಸಿಂಕ್ now ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಸಿಂಕ್ ಮಾಡಿ. ಆನಂತರ ನಮ್ಮ H2H survey option ಏನಿದೆಯೋ ಅದು ವರ್ಕ್ ಆಗ್ತದೆ. ಆನಂತರ ನಮ್ಮ ಮತದಾರರ ಪಟ್ಟಿಯಲ್ಲಿರ್ತಕ್ಕಂತಹ ಎಲ್ಲ ಮತದಾರರ ಮಾಹಿತಿ ಇಲ್ಲಿ ಬರ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.